ನಿಮ್ಮ ಮಗು ತುಂಬ ಹಠಮಾರಿ ಆಗಿದ್ದಾನೆ, ನಿಮ್ಮ ಮಗು ಏನಂತಂದರೆ ಹೇಳಿದ ಸಜೆಷನ್ಸ್ ಕೇಳೋದಿಲ್ಲ, ಆಮೇಲೆ ಏನಂತಂದರೆ ತುಂಬ ಮಿಸ್ಬಿಹೇವ್ ಮಾಡ್ತಾ ಇದ್ದಾನೆ, ಈ ಥರ ಏನನ್ನ ಇದ್ದರೆ, ಸೊ ನಾವು ಸಾಮಾನ್ಯವಾಗಿ ಏನಂತ ಪೇರೆಂಟ್ಸ್ ಏನು ಮಾಡ್ತೀವಿ ಅಂತಂದರೆ ತುಂಬ ಮಿಸ್ಟೇಕ್ಸ್ ಮಾಡ್ತಿರ್ತೀವಿ ಪೇರೆಂಟಿಂಗಲ್ಲಿ. ಸೊ ಆ ಥರ ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ನೀವು ಈ ನಾವು ವಿಡಿಯೋದಲ್ಲಿ ಏನೇನು ಮಿಸ್ಟೇಕ್ಸ್ ಆಗುತ್ತೆ ಕಾಮನ್ ಆಗಿ ಮತ್ತು ಅದಕ್ಕೆ ಸಜೆಷನ್ಸ್ ಕೂಡ ನಾನು ಕೊಡ್ತಾ ಇದ್ದೀನಿ. ಈ ವಿಡಿಯೋನು ಕಂಪ್ಲೀಟ್ ತುಂಬ ಲೆಂದೇ ಆಗ್ಬೋದು, ಬಟ್ ಕಂಪ್ಲೀಟ್ ಆಗಿ ನೋಡಿ ನಿಮಗೆ. ಸೊ ನಾನು ಒಂದು ಸ್ಟೋರಿ ದಿಂದ ಈ ಒಂದು ವಿಷಯವನ್ನು ಸ್ಟಾರ್ಟ್ ಮಾಡ್ತೀನಿ. ಒಂದು ಮಗು ಮತ್ತು ಒಂದು ತಾಯಿ ಶಾಪಿಂಗ್ ಮಾಲಿಗೆ ಹೋಗಿರ್ತಾರೆ. ಅವು ಶಾಪಿಂಗ್ ಮಾಲಿಗೆ ಹೋಗ್ಬೇ ಹೋಗಿ ವಾಪಸ್ ಬರ್ತಾ ಇರ್ತಾರೆ, ನಡ್ಕೊಂಡು ಬರ್ತಾ ಇರ್ತಾರೆ. ಅಲ್ಲಿ ಒಬ್ಬ ಏನಂತಂದ್ರೆ ಸ್ವೀಪರು ಅಲ್ಲಿ ಏನಂತಾರೆ ಕಸ ಬಡಿಸ್ತಿರ್ತಾನೆ. ಸೊ ಕಸ ಬಡ್ಸೋದು ನೋಡ್ಬಿಟ್ಟು ಅವ್ರ ತಾಯಿ, ನೋಡು ನೀನು ಚೆನ್ನಾಗಿ ಓದ್ತಾ ಇಲ್ಲ ಇತ್ತೀಚೆಗೆ, ನೀವು ಓದಿಲ್ಲ ಅಂದ್ರೆ ಈ ಥರ ಕಸ ಹೊಡಿಬೇಕಾಗುತ್ತಂತ ಅವನು ಏನಂತಾರೆ ಈ ಥರ ಸಜೆಷನ್ಸ್ ಕೊಡ್ತಾರೆ. ಸೊ ಅದೇ ಇನ್ನೊಂದು ಮದರ್ ಏನಂತಂದ್ರೆ ಹೋಗ್ಬೇಕಾದ್ರೆ ಸೇಮ್ ಮದರ್, ಬೇರೆ ಮದರು ಮಗು ಈ ಥರ ಬರಬೇಕಾದ್ರೆ ಅವ್ರು ಏನು ಹೇಳ್ತಾರಂತಂದರೆ, ನೋಡು ನೀನು ಚೆನ್ನಾಗಿ ಓದಬೇಕು, ಚೆನ್ನಾಗಿ ಓದಿದ್ರೆ ಏನೋ ನೀವು ಒಂದು ದೊಡ್ಡ ಕಲೆಕ್ಟರ್ ಆಗ್ಬೋದು, ನೀನು ಒಂದು ಒಳ್ಳೆ ಡಾಕ್ಟರ್ ಆಗ್ಬೋದು, ಅಥವಾ ಒಂದು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ಬೋದು ಅಂತ ಹೇಳಿ, ನೀನು ಒಳ್ಳೆ ದೊಡ್ಡ ಮನುಷ್ಯ ಆಗ್ಬಿಟ್ರೆ ಈ ಥರ ಏನಂತಾರೆ ಯಾರು ಲೆಸ್ ಫಾರ್ಚುನೇಟ್ ಇರ್ತಾರೆ ಅವರಿಗೆ ಏನಂತ ನೀವು ಸಹಾಯ ಮಾಡ್ಬೋದು, ಅವರಿಗೆ ಏನಂತ ಒಂದು ಜೀವನವನ್ನು ರೂಪಿಸ್ಕೊಡ್ಬೋದು ಅಂತ ಹೇಳಿ ಸಜೆಷನ್ಸ್ ಕೊಡ್ತಿರ್ತಾರೆ. ಸೊ ಮದರ್ ಸೇಮ್ ಇದ್ದಾರೆ, ಆಮೇಲೆ ಮಕ್ಕಳು ಕೂಡ ಅದೇ ಏಜಲ್ಲಿ ಇದ್ದಾರೆ. ಬಟ್ ನಾವು ನಾವು ಯಾವ ಥರ ಸಜೆಷನ್ಸ್ ಕೊಡ್ತಾ ಇದ್ದೀವಿ, ಒಬ್ಬರು ಏನಂತಂದ್ರೆ ನೆಗೆಟಿವ್ ಸಜೆಷನ್ಸ್ ಕೊಡ್ತಿದ್ದಾರೆ, ನೀನು ಓದ್ತಾ ಇಲ್ಲ ಅಂತಂದ್ರೆ ನೀನು ಏನಂತಂದ್ರೆ ಸ್ವೀಪರ್ ಆಗ್ತೀಯಾ, ಅಥವಾ ನೀನು ಆಟೋ ನಡ್ಸೋನ್ ಆಗ್ತೀಯಾ, ನಿನಗೆ ಒಳ್ಳೆ ನಿನಗೆ ಜಾಬ್ ಸಿಗೋದಿಲ್ಲ, ಆ ಥರ ನೀವು ಒಂದು ನೆಗೆಟಿವ್ ಸಜೆಷನ್ ಕೊಡ್ತೀರಿ. ಅದೇ ಥರ ಬೇರೆ ತಾಯಿ, ನೀನು ಚೆನ್ನಾಗಿ ಓದಿದ್ರೆ ಒಳ್ಳೆಯ ಒಂದು ಕಲೆಕ್ಟರ್ ಆಗ್ಬೋದು, ಒಳ್ಳೆ ನೀನು ಡಾಕ್ಟರ್ ಆಗ್ಬೋದು, ಒಳ್ಳೆ ನೀನು ಆಂಟ್ರಪ್ರಿನರ್ ಆಗ್ಬೋದು, ಒಳ್ಳೆ ಬಿಸ್ನೆಸ್ ಮ್ಯಾನ್ ಆಗ್ಬೋದು. ನೀನು ಒಳ್ಳೆ ಬಿಸ್ನೆಸ್ ಮ್ಯಾನ್ ಆದರೆ ನಿನ್ಗೆ ಏನಂತಂದರೆ ಈ ಥರ ಸುಮಾರು ಜನರಿಗೆ ಸಹಾಯ ಮಾಡಲಿಕ್ಕೆ ಆಗ್ತದೆ ಅಂತ ಹೇಳ್ತಾರೆ. ಸೊ ನಮ್ಮದು ಪೇರೆಂಟಿಂಗ್ ಅನ್ನೋದು ಕೂಡ ಹಾಗೆ ಇದೆ. ಸೊ ನಾವು ತುಂಬ ಗೊತ್ತು ಇಲ್ಲದೆ ಗೊತ್ತು ಇರಲಾರ್ದೇ ನಾವು ಕಮಿಟ್ ಮಾಡ್ತಾ ಇರ್ತೀವಿ ಮಿಸ್ಟೇಕ್ಸು. ಸೊ ನೀವು ನೆಗೆಟಿವ್ ಸಜೆಷನ್ಸ್ ಕೊಡೋದನ್ನು ಅವಾಯ್ಡ್ ಮಾಡಿ. Okay, so avoid negative suggestions. Next ಇನ್ನೊಂದು ಮಿಸ್ಟೇಕ್ಸ್ ನಾವು ಏನು ಮಾಡ್ತಾ ಇದ್ದೇವೆ ಅಂತಂದ್ರೆ ಮಲ್ಟಿ ಅಥವಾ bi directional bi directional parenting ಅಂತಾರೆ. ಅದು ಏನಂತಂತಂದ್ರೆ ತಾಯಿ ಒಂದು ರೂಪದಲ್ಲಿ ಮಗುವಿಗೆ ನೋಡ್ತಿರ್ತಾರೆ ಮತ್ತು ತಂದೆ ಒಂದು ರೂಪದಲ್ಲಿ ನೋಡ್ತಿರ್ತಾರೆ. ಅಂದರೆ ಏನಂತಂದರೆ ಅವ್ರದ್ದು ಇಚ್ಛೆ ಏನಿರ್ತದಂದ್ರೆ, ಒಂದು ಪೇರೆಂಟ್ ತಂದೆ ಆಗಿರೋರು ಏನಂತಂದರೆ, ನನಗೆ ಏನು ಅಂತಂದರೆ ಚಿಕ್ಕವನಿರ್ಬೇಕಾದ್ರೆ ನಾನು ನನಗೆ ಈ ಥರ ಏನು ಲಕ್ಸರೀಸ್ ಅದು ಏನೂ ಸಿಕ್ಕಿಲ್ಲ, ನನ್ನ ಮಗನಿಗೆ ಏನಂತಂದರೆ ಎಲ್ಲ ಲಕ್ಸರೀಸ್ ಸಿಗಬೇಕು ಅಂತ ಹೇಳಿ ಅವರು ಒಂದು ಏನಂದ್ರೆ ಲೀನಿಯಂಟ್ ಆಗಿಬಿಡ್ತಾರೆ. ತಾಯಿ ಏನು ಮಾಡ್ತಾರೆ ಅಂತಂದರೆ ತುಂಬ ಸ್ಟ್ರಿಕ್ಟಾಗಿ ಬೆಳ ಬೆಳವಣಿಗೆ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವನಿಗೆ ಹೇಳಿದೆಲ್ಲ ಕೊಡಿಸಿದ್ರೆ ಅವನದು ಏನಂತಂದರೆ ತುಂಬ ಲೀನಿಯಂಟ್ ಆಗಿ ಕೊಟ್ಟಿದ್ರೆ ಅವನೇನಂತಂದರೆ ಜೀವನದಲ್ಲಿ ಮುಂದೆ ಏನಂತಂದರೆ ಸರಿಯಾಗಿ ಬೆಳವಣಿಗೆ ಆಗೋದಿಲ್ಲ, ಅವನು ಏನಂತಂದರೆ ಡಿಸಿಪ್ಲಿನಲ್ಲಿ ಬೆಳವಣಿಗೆ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅವ್ರೇನಂತಂದ್ರೆ ತುಂಬ ಸ್ಟ್ರಿಕ್ಟಲ್ಲಿ ಏನಂತಾರೆ ಬೆಳವಣಿಗೆ ಮಾಡಿಸ್ತಿರ್ತಾರೆ. ಸೊ ಈ ಥರ ಏನಂತಂದ್ರೆ ಬೈ ಡೈರೆಕ್ಷನಲ್, ಅವು ತಂದೆ ಒಂದು ರೂಪದಲ್ಲಿ ಇದು ಮಾಡ್ತಿರ್ತಾರೆ, ತಾಯಿ ಒಂದು ರೂಪದಲ್ಲಿ ಇದು ಮಾಡ್ತಿರ್ತಾರೆ. ಸೊ ಮಗು ಏನು ಮಾಡುತ್ತೆ ಅಂತಂದ್ರೆ ಈ ಸಜೆಷನ್ ನೋಡಿಕೊಂಡು ಅವನು ಮನೆಯಲ್ಲೇ ಪಾಲಿಟಿಕ್ಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ತಂದೆ ಕಡೆಯಿಂದ ಏನು ಕೆಲಸ ಮಾಡ್ಕೋಬೇಕು ಅದು ಕೆಲಸ ಮಾಡ್ಕೊತಾನೆ, ತಾಯಿ ಕಡೆಯಿಂದ ಏನು ಕೆಲಸ ಮಾಡ್ಕೋಬೇಕು ಆ ತಾಯಿ ಕಡೆಯಿಂದ ಅದು ಕೆಲಸ ಮಾಡ್ಕೊತಾನೆ. ಸೊ ಒಟ್ಟಿನಲ್ಲಿ ಅವನು ದೊಡ್ಡವನಾದ್ಮೇಲೆ ತಾಯಿ ಮಾತು ಕೇಳೋದಿಲ್ಲ ಮತ್ತು ತಂದೆ ಮಾತು ಕೇಳೋದಿಲ್ಲ. ಸೊ ನಾವು ಏನಂತಂದ್ರೆ ಮನೆಯಲ್ಲೇ ಒಂದು ರೂಲ್ ಇರಬೇಕು, ತಂದೆ ಮತ್ತು ತಾಯಿ ಮತ್ತೆ ನಿಮ್ಮ ಅಜ್ಜ ಅಜ್ಜಿ ಏನೇ ಇರಲಿ, ಯಾರೇ ಇರಲಿ, ಪೇರೆಂಟ್ಸು ಗ್ರ್ಯಾಂಡ್ ಪೇರೆಂಟ್ಸು ಎಲ್ಲರದು ಒಪಿನಿಯನ್ನು ಮಗುವಿಗೆ ಏನಂತ ಒಳ್ಳೆಯ ಸಂಸ್ಕಾರ ಕೊಡಬೇಕು. ಅವನಿಗೆ ಏನಂತಂದರೆ ಜೀವನದಲ್ಲಿ ಅವನು ಸ್ವಂತ ಕಾಲ ಮೇಲೆ ಎದ್ದು ನಿಂತು ಒಂದು ದೊಡ್ಡ ವ್ಯಕ್ತಿ ಆಗಲಿಕ್ಕೆ ಏನೇನು ನಾವು ಕ್ವಾಲಿಟೀಸನ್ನು ನಾವು ಒಂದು ಜೀವನದಲ್ಲಿ ಇನ್ಕಲ್ಕೇಟ್ ಮಾಡಬೇಕು ಅಲ್ಲ, ಅದು ಎಲ್ಲ ಒಂದು ಏನಂದ್ರೆ ಫ್ಯಾಮಿಲಿ ಗೋಲ್ ಇರಬೇಕು. ಸೊ ಒಬ್ರದ್ದು ಒಂದು ಗೋಲು ಇನ್ನೊಬ್ರದ್ದು ಒಂದು ಗೋಲು ಆದರೆ ಅದು ಏನಂತಾರೆ ಬೈ ಡೈರೆಕ್ಷನಲ್ ಪೇರೆಂಟಿಂಗ್ ಆಗ್ಬಿಡ್ತದೆ. ಮಗು ಏನಂತಂದರೆ ಪಾಲಿಟಿಕ್ಸ್ ಮಾಡೋದು ಕಲ್ಕೊಂಡ್ಬಿಡ್ತದೆ. ಯಾವುದೇ ಥರ ಏನಂತಂದ್ರೆ ಒಳ್ಳೆ ಬಿಹೇವಿಯರ್ ಅವನಲ್ಲಿ ಬರೋರ್ಲಿಕ್ಕೆ ಆಗೋದಿಲ್ಲ. ಮೂರನೇ ಮಿಸ್ಟೇಕ್ಸ್ ನಾವು ಏನು ಮಾಡ್ತೀವಿ, always yes mummy and yes papa ಆಗ್ತೀವಿ. ಸೊ ನಮ್ಮ ಮಗು ಏನಂತಂದ್ರೆ ಪ್ರೀತಿ ಮಗು ಅಂತ ಹೇಳ್ಬಿಟ್ಟು ಅವನು ಕೇಳಿದ್ದೆಲ್ಲ ನಾವು ಕೊಡಿಸ್ತಾನೆ ಇರ್ತೀವಿ. ಸೊ ಹಾಗಾಗಿ ನಾವು ಕೇಳಿದ್ದನ್ನ ಕೊಡಿಸಿದ್ರೆ ಆ ಮಗುಗೆ ಏನಾಗುತ್ತೆ ಅಂತಂದ್ರೆ ಆ ವಸ್ತುವಿನ ಬೆಲೆ ಆಗಲಿ ಅಥವಾ ಏನೇ ನೀವು ಕೊಡಿಸಿದ್ದಕ್ಕೆ ಏನಂತಂದ್ರೆ ಬೆಲೆ ಅವನಿಗೆ ಗೊತ್ತಾಗೋದಿಲ್ಲ. ಯಾವಾಗ ಒಂದು ವ್ಯಕ್ತಿಗೆ ಒಂದು ವಸ್ತುವಿನ ಬೆಲೆ ಅಥವಾ ಒಂದು ಇದ್ರದ್ದು ಒಂದು ಬೆಲೆ ಗೊತ್ತಾಗೋದಿಲ್ವೋ ಅವನು ಏನಂತಾರೆ ಅವು ಕೊಡಿಸಿರ್ತಕ್ಕಂಥ ವ್ಯಕ್ತಿ ಮೇಲೆ ಕೂಡ ಒಂದು ಏನಂತಾರೆ ಬೆಲೆ ಕಡಿಮೆ ಆಗ್ಬಿಡ್ತದ, ರೆಸ್ಪೆಕ್ಟ್ ಕಡಿಮೆ ಆಗ್ಬಿಡ್ತದ. ಸೊ ನೀವು ಯಾವ ವಸ್ತು ಕೊಡಬೇಕು, ಅದರಿಂದ ಎಷ್ಟು ಉಪಯೋಗ ಆಗುತ್ತೆ ಅದನ್ನು ನೋಡಿಬಿಟ್ಟು ನೀವೇನಂತಂದ್ರೆ ಸ್ವಲ್ಪ ಏನಂತಂದ್ರೆ ಮಗುವಿಗೆ ಟಾಲರೆನ್ಸನ್ನು ಡೆವಲಪ್ ಮಾಡಿಸಿ. ನೀವು ಕೊಡ್ ಕೇಳಿದೆಲ್ಲ ಕೊಡಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ರೆ ಮಗುವಿಗೆ ಟಾಲರೆನ್ಸ್ ಡೆವಲಪ್ ಆಗೋದಿಲ್ಲ. ಸೊ ಏನು ಮಾಡ್ತದೆ ಅಂತಂದ್ರೆ ಮಗು ಅದು ನಂದು ಅಧಿಕಾರ ಅಂತ ತಿಳ್ಕೊಂಡ್ಬಿಡ್ತದ. ಆಮೇಲೆ ನೀವು ಕೊಡಲಿಲ್ಲ ಅಂತಾರೆ ಅವನು ಏನಂತಂದ್ರೆ ನೆಗೆಟಿವ್ ವೇ ಅಲ್ಲಿ ಬಿಹೇವ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಸೊ ಇದು ಒಂದು ಮೂರನೇ ಮಿಸ್ಟೇಕ್ ನೀವು ಮಾಡ್ತಾ ಇರ್ತೀರಿ. ಸೊ ಇವು ಮೂರು ಮಿಸ್ಟೇಕ್ಸ್ ಏನಂತಂದ್ರೆ ಪೇರೆಂಟ್ಸ್ ಮಾಡ್ತಿರ್ತಾರೆ. ಸೊ ಇದನ್ನು ಮಾಡಬೇಡಿ. ಸೊ ನೆಕ್ಸ್ಟ್ ನಾನು ಏನಂತಂದ್ರೆ ಸಜೆಷನ್ಸ್ ಕೊಡ್ತೀನಿ. ಆ ಸಜೆಷನ್ಸನ್ನು ನೀವು ಪೇರೆಂಟಿಂಗಲ್ಲಿ ಫಾಲೋ ಮಾಡಿದರೆ ನಿಮ್ಮ ಮಗುವಿನ ಏನಂತಂದ್ರೆ ಡಿಸಿಪ್ಲಿನ್ ಆಗಲಿ, ಸಕ್ಸಸ್ಫುಲ್ ಆಗಲಿ ಮತ್ತು ಹ್ಯಾಪಿ ಆಗಲಿಕ್ಕೆ ಇರಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಆಲ್ವೇಸ್ ಏನಂತಂದ್ರೆ ನೀವು ಒಂದು ಪಾಸಿಟಿವ್ ಸಜೆಷನ್ಸ್ ಕೊಡಿ. ಯಾವಾಗಲೂ ಏನಂತಂದ್ರೆ ನಿಮ್ಮ ಮಕ್ಕಳಿಗೆ ನಾವು ಆಟೋ ಸಜೆಷನ್ ಕೂಡ ನಾವು ನಮ್ಮ ಜೀವನದಲ್ಲಿ ಕೂಡ ನಾವು ಏನು ಸಜೆಷನ್ಸ್ ಕೊಡ್ತೀವಿ ಅದು ನಮ್ಮದು ಬ ಇದರ ಮೇಲೆ ಏನಂತಂದ್ರೆ ಜೀವನ ಮೇಲೆ ತುಂಬ ಎಫೆಕ್ಟ್ ಮಾಡ್ತದೆ. ಸೊ ಅದೇ ರೀತಿ ನಾವು ಕೂಡ ನಮ್ಗೆ ಸಜೆಷನ್ಸ್ ಕೊಡಬೇಕಾದ್ರೆ ಪಾಸಿಟಿವ್ ಸಜೆಷನ್ನೇ ಕೊಡಬೇಕು. ನಮ್ಮ ಮಕ್ಕಳಿಗೆ ನಾವು ಏನಂತಂದ್ರೆ ಸಜೆಷನ್ಸ್ ಕೊಡಬೇಕಾದ್ರೆ ಪಾಸಿಟಿವ್ ಸಜೆಷನ್ಸ್ ಕೊಡಬೇಕು. ಪಾಸಿಟಿವ್ ಸಜೆಷನ್ಸ್ ಅಂತಂದ್ರೆ ಯಾವಾಗಲೂ ಸ್ಟೋರಿ ರೂಪದಲ್ಲಿ ಕೊಡಬೇಕು. ಸೊ ನಾವು ನೀವು ಚಿಕ್ಕವ್ರು ಇರ್ಬೇಕಾದ್ರೆ ನೀವು ನೋಡಿರ್ಬೇಕು, ನಮ್ಮದು ಶಿವಾಜಿ ಮಹಾರಾಜ್ ಏನಂತಂತಂದ್ರೆ ಮೊಘಲರ ಆಳ್ವಿಕೆಯಲ್ಲಿ ಯಾವ ಥರ ಅವರು ಅವನು ಆ, ಮೆಟ್ಟಿ ನಿಂತು ಒಂದು ನಮ್ಮದು ಅಖಂಡ ಭಾರತದ ಏನಂತ ಕನಸನ್ನು ಕಾಣ್ ಕಂಡಿರ್ತಾರೆ ಮತ್ತು ನಾವು ಎಲ್ಲರನ್ನು ಆ, ಇದು ಮಾಡಿ ಇದು ಗೆಲ್ಲಲಿಕ್ಕೆ ಸಾಧ್ಯ ಆಗಲಿಕ್ಕೆ ಕಾರಣ ಏನಂತಂದರೆ ಅವರ ತಾಯಿ. ಅವರ ತಾಯಿ ಚಿಕ್ಕವರು ಇರಬೇಕಾದ್ರೆ ಸ್ಟೋರಿಗಳಾಗಲಿ, ಆಮೇಲೆ ಕತೆಗಳಾಗಲಿ, ವೀರ ಆ, ವನಿತೆಯರ ಕತೆಗಳಲ್ಲಿ ಹೇಳಿ ಆ ಶಿವಾಜಿ ಮಹಾರಾಜ್ಗೆ ಏನಂತಂತಂದರೆ ಒಂದು ಏಬಲ್ ಏನಂತಾರೆ ಕಿಂಗ್ ಮಾಡಲಿಕ್ಕೆ ಸಹಾಯ ಆಗುತ್ತೆ. ಅದೇ ರೀತಿ ನಾವು ಚಿಕ್ಕ ಮಕ್ಕಳಿಗೂ ನಾವು ಏನಂತಾರೆ ಅವನಿಗೆ ಸ್ಟೋರಿ ರೂಪದಲ್ಲಾಗಲಿ, ಮತ್ತು ಒಳ್ಳೆಯ ಆ, ಅಕ್ಬರ್ ಬೀರ್ಬಲ್ ಕತೆಗಳು, ತೆನಾಲಿ ರಾಮನ್ ಕತೆಗಳಾಗಲಿ ಅಥವಾ ಸ್ಪಿರಿಚುವಲ್ ಸ್ಟೋರೀಸ್ ಆಗಲಿ, ನಿಮ್ಮ ಮಕ್ಕಳಿಗೆ ಡೈಲಿ ನಿಮಗೆ ಮಲಗುವ ಸಮಯದಲ್ಲಿ ಈ ಸ್ಟೋರಿ ಫಾರ್ಮೆಟಲ್ಲಿ ನಿಮಗೆ ಮಗುಗೆ ಏನಾದ್ರು ತಿಳಿಸಿದ್ರೆ ಮಗು ಏನಂತಾರೆ ತುಂಬ ಚೆನ್ನಾಗಿ ನೆನ್ಪಿಟ್ಕೊತಾನೆ. ಸೊ ನಮ್ದು ಏನಂತಂದರೆ ನಮ್ದು ರೈಟ್ ಬ್ರೈನ್ ಏನಿದೆಯಲ್ಲ, ಅದು ಯಾವಾಗಲೂ ಸ್ಟೋರೀಸ್ ಆಗಲಿ, ಕ್ರಿಯೇಟಿವಿಟಿ ಆಗಲಿ, ಆರ್ಟ್ ಆ್ಯಂಡ್ ಕ್ರಾಫ್ಟ್ ಆಗಲಿ, ಅದರಲ್ಲಿ ತುಂಬ ಏನಂತಂದರೆ ಆ, ಇದು ಕೆಲಸ ಮಾಡುತ್ತೆ. ಸೊ ಏನಂತಂದರೆ ರೈಟ್ ಬ್ರೈನನ್ನು ಯಾವಾಗಲೂ ಯೂಸ್ ಮಾಡಬೇಕು. ಸ್ಟೋರಿ ರೂಪದಲ್ಲಿ ತಿಳಿಸಿದ್ರೆ ಮಗು ಏನಂದ್ರೆ ಚೆನ್ನಾಗಿ ನೆನ್ಪಿಟ್ಕೊತಾನೆ. ಎರಡನೇದು ನಾನು ಸಜೆಷನ್ಸ್ ಏನು ಕೊಡ್ ಕೊಡ್ತಿ ಕೊಡ್ಲಿಕ್ಕೆ ಬಯಸ್ತೀನಿ ಅಂತಂದರೆ, ಸೊ ಏನಂತಂದರೆ have A ಏನಂತಾರೆ ಟೀಮ್ ಎಫರ್ಟ್. ಮಕ್ ಮಕ್ಕಳು ಏನಂತಂದರೆ ಎಲ್ಲರದು ಒಪಿನಿಯನ್ ಒಂದೇ ಆದಾಗ ಅವಾಗ ಏನಂತಂದ್ರೆ ಅದು power of team effort work ಆಗುತ್ತೆ. ಸೊ ತಂದೆ ತಾಯಿದು ಒಪಿನಿಯನ್ ಒಂದೇ ಇರಬೇಕು. ನೀವು ಏನು ನಾವು ಮಗುವಿನ ಭವಿಷ್ಯ ಏನು ನೋಡ್ಬೇಕಂತಿದ್ದೀವಿ, ಸೊ ಅದನ್ನು ನೋಡ್ಬೇಕಂತಂದ್ರೆ ತಂದೆದು ಒಪಿನಿಯನ್ ಮತ್ತು ತಾಯಿದು ಒಪಿನಿಯನ್ ಒಂದೇ ಇರಬೇಕು. ಆ ಒಂದೇ ಡೈರೆಕ್ಷನಲ್ಲಿ ನಾವು ಮುಂದೆ ಹೋಗಬೇಕು. ಸೊ ಆವಾಗ ಏನಾಗುತ್ತೆ ಅಂತಂದರೆ ಒಳ್ಳೆ ಭವಿಷ್ಯ ರೂಪಿಸ್ಲಿಕ್ಕೆ ಮತ್ತು ಮಗುಗೆ ಏನಂತಂದ್ರೆ ಒಳ್ಳೆ ರೆಸ್ಪಾನ್ಸಿಬಲ್ಲು, ಒಂದು ಒಳ್ಳೆ ಹ್ಯಾಪಿ ಮತ್ತು ಒಂದು ಸಕ್ಸಸ್ಫುಲ್ ಬೀಯಿಂಗ್ ಆಗಲಿಕ್ಕೆ ಸಹಾಯ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟ್ ಏನಂತಂದರೆ ಮಗುವಿನ ಎಮೋಷನ್ಸ್ ನೋಡ್ಬೇಕು ನಾವು. ಮಗುವಿನ ಎಮೋಷನ್ಸ್ ನೋಡಿಬಿಟ್ಟು ಅವನು ಕೆಲವೊಂದ್ಸಲ ಏನಂತಂದ್ರೆ ಮಗು ಒಬ್ಬನೇ ಸಫರ್ ಆಗ್ತಿರ್ಬೋದು ಅಥವಾ ಅವನು ಏನೋ ಒಂದು ಸ್ಟ್ರೆಸ್ ಫುಲ್ ಸಿಚುವೇಶನ್ ಇರೋ ಇರ್ಬೋದು. ಸೊ ನಾ ಮೂರನೇ ಸಜೆಷನ್ಸ್ ಏನು ಹೇಳಲಿಕ್ಕೆ ಬಯಸ್ತೀನಿ ಅಂತಂದರೆ, ಯಾವಾಗಲೂ ಮಗುವಿಗೆ ನೀವು ಬೆಳಗ್ಗೆ ಎದ್ದ ತಕ್ಷಣ ಆಗಲಿ ಅಥವಾ ಅವನು ಸ್ಕೂಲಿಂದ ಬಂದ ಮೇಲೆ ಆಗಲಿ, ಸೊ ಅವನಿಗೆ ಏನಂತ ಒಂದು ಸ್ಮೈಲ್ ಮಾಡಿ ಅವನಿಗೆ ಅವ್ನು ನೀಲ್ ಡೌನ್ ಆಗಲಿ, ಅವನದು ಹೈಟಿಗೆ ಎಷ್ಟು ನೀವು ಅಂದರೆ ಈಕ್ವಲ್ ಹೈಟಲ್ಲಿ ಬರಬೇಕು, ನಿಮ್ಮ ಮಗು ಮತ್ತು ನೀವು ಈಕ್ವಲ್ ಹೈಟಲ್ಲಿ ಬರಬೇಕು. ನೀಲ್ ಡೌನ್ ಆಗಿ ಒಂದು ಏನಂತಂದ್ರೆ ಹಗ್ ಮಾಡಲಿ ಮಗುವಿಗೆ. ಸೊ ಇದು ಏನಂತಾರೆ ಜಾದುಕಿ ಜಪ್ಪಿ ಅಂತ ಏನು ಹೇಳ್ತಾರೆ ಹಿಂದಿ ಒಳಗೆ. ಸೊ ಏನಂತಂದ್ರೆ ಇದು ತುಂಬ ಏನಂತಂದ್ರೆ ಒಂದು ಮ್ಯಾಜಿಕಲ್ ವೇಯಲ್ಲಿ ಕೆಲಸ ಮಾಡುತ್ತೆ. ಸೊ ಬೆಳಗ್ಗೆ ಎದ್ದ ತಕ್ಷಣ ನೀವು ಮಗುಗೆ ಏನಂದ್ರೆ ಒಂದು ಸ್ಮೈಲ್, ಒಂದು ಜಾದುಕಿ ಜಪ್ಪಿ ಕೊಟ್ಬಿಡಿ. ಆಮೇಲೆ ಒಂದು ಸ್ಕೂಲಿಂದ ಬಂದ ತಕ್ಷಣ ನೀವು ಮನೇಲಿದ್ದರೆ ಅವನಿಗೆ ಒಂದು ಸ್ಮೈಲ್ ಆಗಿ ಮಾಡಿ ಮತ್ತು ಅವನಿಗೆ ತಪ್ಕೊಳ್ಳೋದು ಮಾಡಿದರೆ, ಸೊ ಮಗು ಏನಂತಂದ್ರೆ ಒಂದು ಎಮೋಷ್ನಲ್ ರಿಲೀಫ್ ಸಿಗುತ್ತೆ. ಅವನು ತುಂಬ ಹ್ಯಾಪಿಯಾಗಿ ನಿಮಗೆ ಏನಂತಂದ್ರೆ ನೀವು ಏನೇ ಅವನಿಗೆ ಸಜೆಷನ್ ಕೊಟ್ಟರೆ ಅವನು ಏನಂತಂದ್ರೆ ಅಕ್ಸೆಪ್ಟ್ ಮಾಡ್ಕೊತಾನೆ. ಆಮೇಲೆ.
ನಾಲ್ಕನೇದು ಏನಂತ ಸಜೆಷನ್ಸ್ ಹೇಳಲಿಕ್ಕೆ ನಿಮಗೆ ಬಯಸ್ತೀನಿ ಅಂತಂದರೆ, ನೀವು ಮಗುವಿನ ಬಾಲ್ಯತನವನ್ನು ಹೇಗಿದೆವಲ್ಲ ಅದೇ ರೀತಿಯಲ್ಲಿ ಅಕ್ಸೆಪ್ಟ್ ಮಾಡ್ಕೊಳ್ಳಿ. ನೀವು ಆ ಒಂದು ಬಾಲ್ಯತನವನ್ನು ಚೇಂಜ್ ಮಾಡಲಿಕ್ಕೆ ಟ್ರೈ ಮಾಡಬೇಡಿ. ಈ ಭಗವಂತ ನಿಮಗೆ ಈ ಮಗು ಏನಕ್ಕೆ ಕೊಟ್ಟಿದ್ದಾನೆ ಅಂತ, ಈ ತಂದೆ ತಾಯಿ ನಿಮ್ಮದು ಏನಂತಂದ್ರೆ ಇಬ್ಬರು ಒಪಿನಿಯನ್ ಇಂದ ಮಗು ಬಂದಿರ್ತದೆ. ಸೊ ನೀವೇನಂತಂದ್ರೆ ಅವನು ಈ ಥರ ಆಗಬೇಕು, ಆ ಥರ ಆಗ್ಬೇಕಂದ್ರೆ ಅವನ ಮಗು ನೀವು ನಿಮ್ಮ ಬಾಲ್ಯತನದ ನೆನಪುಗಳನ್ನು ನಿಮಗೆ ಸಿಗಲಿ ಅಂತ ಈ ಭಗವಂತ ನಿಮಗೆ ಏನಂತಂದ್ರೆ ಮಗು ಕೊಟ್ಟಿರ್ತಾನೆ. ಸೊ ಅವನ ಚೈಲ್ಡ್ಹುಡ್ ಏನಿದೆ ಅಂತಂದ್ರೆ ಜೊತೆಯಲ್ಲಿ ಎಂಜಾಯ್ ಮಾಡಿ. ಅವನಿಗೆ ಏನಂತಂದ್ರೆ don't try to become teacher, just become parents. Okay, so ಇದನ್ನ.